ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಜಸ್ಟ್ ಆಲ್ರೆಡಿ ನಾನು ಕಂಪ್ನಿ ತೊಗೊಂಡಿನಿ. ಏನಪ್ಪ ಅಂದ್ರೆ ಡಿಸ್ಪ್ಲೇ ಟ್ರಯಲ್ ಬ್ಯಾಲೆನ್ಸ್ ನೋಡೋ ಟೈಮು ಯಾವುದು? ಜುಲೈ ಎಂಟ್ರಿ ನಾವು ಟ್ರಯಲ್ ನೋಡಾತಿದ್ವಿ. ಓಕೆ, ಜುಲೈ ಎಂಟ್ರಿ ಟ್ರಯಲ್ ಎರಡೂ ಸೇಮ್ ನೋಡ್ಕೋತ ಬರ್ರಿ. ನಮ್ದು ಇಲ್ಲೇ ಟ್ರಯಲ್ ಐತಿ, ನೋಡ್ಕೊರಿ. ಇದು ಸೇಮ್ ಟು ಸೇಮ್, ಏನೂ ಪರಕಿಲ್ಲ. ನೋಡ್ರಿ, ಇದು ಮೋರ್ ಅಂತ ಹೇಳ್ಯಾರ, ಮೋರ್ ಮಾಡೋಣ ತಡ್ರಿ. ಇದನ್ನು ಅಪ್ ಡೌನ್ಗೆ ಯೂಸ್ ಮಾಡಿಕೊಂಡು. ಓಕೆ, ನೋಡ್ಕೊರಿ. ನಿಮ್ಮ ಒಂದು ಏನು ವರ್ಕ್ ಮಾಡಿರ್ತಿರಲ್ಲ, ಅದ್ರೊಳಗೆ ಈ ಟ್ರಯಲ್ ಬ್ಯಾಲೆನ್ಸನ್ನು ಚೆಕ್ ಮಾಡ್ಕೋತ ಬರ್ರಿ ನೀವು. ಹಂಗೇನಾದ್ರೂ ಸ್ವಲ್ಪ ಪಾಸ್ ಮಾಡ್ಕೊಂಡು ಬೇಕಾದ್ರೆ ಬರ್ಕೊಂಡು ಇಟ್ಕೋರಿ ಒಂದು ನೋಟ್ಬುಕ್ದಾಗ. ಆಮೇಲೆ ಟ್ರಯಲನ್ನು ಚೆಕ್ ಮಾಡ್ಕೋತ ಬರ್ರಿ ನಿಮ್ದು ಒಂದು ವರ್ಕ್ ಮಾಡಿದ್ರೊಳಗೆ. ಓಕೆ, ನೀವು ಎಷ್ಟು ಕಂಪ್ನಿ ಮಾಡಿರಿ ಅಷ್ಟು ಟ್ರಯಲ್ ಬರ್ಬೇಕು. ಜಸ್ಟ್ ವಿ ಅಂತ ಪ್ರೆಸ್ ಮಾಡ್ತೀನಿ. F2 1.8 July entry. July entry ಏನು ಬಂತಪ್ಪ ಅಂದ್ರೆ ಸ್ಯಾಲರಿ ಶಾಪ್ ರೆಂಟನ್ನು ಹಾಕೋದು ಅಂತ ಬಂದೈತಿ. ಡೇಟ್ ಚೇಂಜ್ ಮಾಡೀವಿ, ಸ್ಯಾಲರಿ ಅಂತ ತೊಗೊಳ್ಳೋಣ. 11,000, ಒಬ್ರಿಗೆ 4, ಒಬ್ರಿಗೆ 4, 3.5, ಒಬ್ಬರಿಗೆ 2, ಒಬ್ಬರಿಗೆ. ಇಲ್ಲೇ ಸಿಂಗಲ್ ಎಂಟ್ರಿ ಮತ್ತು ಡಬಲ್ ಎಂಟ್ರಿ. ಇಲ್ಲೇ ಸಿಂಗಲ್ ಎಂಟ್ರಿ ಇದ್ದರೆ ಕಂಪ್ಲೀಟ್ ಮಾಡ್ಬೋದಿತ್ತು. ಇಲ್ಲಿ ಶಾಪ್ ರೆಂಟ್ ಕೇಳ್ಯಾರ, ಅದನ್ನು ಡಿ ಅಂತಂದೆ ಡೆಬಿಟ್ ಶಾಪ್ ರೆಂಟ್ ಅಂತ ಮೆನ್ಷನ್ ಮಾಡ್ಕೊರಿ. 2,000 ಎಂಟರ್ ICICI bank. ನೋಡಿರಿ, ಇದು ಡಬಲ್ ಎಂಟ್ರಿ ಅಂದಂಗೆ, single entry, double entry. Next Ajay Kumar 3,000 cash, petty cashier. Petty cashier ಸಂಬಂಧಪಟ್ಟಿದ್ದೆಲ್ಲ F4. Cash to petty cash ಅಂದರೆ ಕ್ಯಾಶ್ ತಗೋರಿ, ಚೆಕ್ ಟು ಪೆಟ್ಟಿ ಕ್ಯಾಶ್ ಅಂದರೆ ಅದನ್ನು ತಗೊಳ್ಳೋದು. Okay, to petty cash. Received Ajay Kumar received cheque Lava Trading Company settlement bill amount dated also interest 34 days. ನೋಡ್ರಿ, ಇದನ್ನು ಇಂಟ್ರೆಸ್ಟನ್ನು ತೊಗೊಳ್ಳೋದಿದೆ. ಲಾವಾ ಟ್ರೇಡರ್ಸ್ ಇಂಟ್ರೆಸ್ಟ್ನ ಎಷ್ಟು ತೊಗೋಬೇಕು ಅನ್ನೋದು ನೋಡ್ರಿ. ಇದಿಷ್ಟು ಐತಿ. 34 ದಿವ್ಸದ ಇಂಟ್ರೆಸ್ಟ್ ತೆಗಿಬೇಕು. ಹೆಂಗೆ ತೆಗಿಬೇಕಪ್ಪ ಅಂದ್ರೆ ಕಂಟ್ರೋಲ್ ಎನ್ ಅಂತ ಹೊಡ್ರಿ ಫಸ್ಟ್. ಆ ಅಮೌಂಟನ್ನ ಏನೈತಲ್ಲ ಮೊದಲು ಮೆನ್ಷನ್ ಮಾಡ್ಕೊರಿ ಇದ್ರ ಅಮೌಂಟನ್ನ. ಇದು ಅಸಲು 17,920.
ಇಲ್ಲಿ ಕ್ಯಾಲ್ಸಿ ಓಪನ್ ಆಗೈತೆ ನೋಡ್ರಿ, ಇಲ್ಲಿ ಬರೆಯತ್ತೀನಿ. ಇಂಟು ಎಷ್ಟು ಪರ್ಸೆಂಟಿಗೆ ಬಡ್ಡಿ? 20%. ಶಿಫ್ಟ್ ಹಿಡಿದು ಪರ್ಸೆಂಟ್ ಹಿಡಿದು ಎಂಟರ್ ಪ್ರೆಸ್ ಮಾಡ್ಕೋಬೇಕು. ಆ ಅಮೌಂಟ್ ಇಲ್ಲಿ ಬರುತ್ತೆ. ಆ ಅಮೌಂಟಿಗೆ ಡೇದ ಮೇಲೆ ಲೆಕ್ಕ ಮಾಡಬೇಕು. 3584 into 34 days divided by 365. ನೋಡಿರಿ, 333.85, 334. ಅದು ಒಂದಂತ ಲೆಕ್ಕಕ್ಕೆ ಬರುತ್ತೆ. ಜಸ್ಟ್ ಅಲ್ಲಿಂದ ಎಸ್ಕೇಪ್ ಅಂತ ಹೋರಿ. ಅಸಲು ಮೊದಲು ಹಚ್ಕೋಬೇಕು. 17,920. ಎಂಟರ್. ಅಗೇನ್ ಎಷ್ಟು ರೆಫರೆನ್ಸ್ ನೋಡ್ರಿ. ಕ್ರೆಡಿಟ್ ಇದ್ದಂತ ಇದನ್ನು ಕ್ರೆಡಿಟ್ಗೆ ಕನ್ವರ್ಟ್ ಮಾಡಬೇಕಾಗತ್ತೆ. Alt C, interest, sorry, interest receivable, enter. Indirect income, ಇದು ಚಿಕ್ಕ ಆದಾಯ ಆದರೂ ಆದಾಯ ಅಂತ ಕನ್ವರ್ಟ್ ಆಗತ್ತೆ. ಇಲ್ಲಿ ಎಸ್ ಇದ್ದಿದ್ದು ನೋ ಮಾಡಿಬಿಡ್ರಿ. Okay, 334, enter. ICICI Bank, complete. Okay, ಇಷ್ಟು ಎಷ್ಟು ಲೆಕ್ಕ ಅದು. ಈಗ ಒಂದು ಇಷ್ಟು ಮೂರು ಲೆಕ್ಕ ಇಂಟ್ರೆಸ್ಟನ್ನು ಯಾವ ಥರ ಮಾಡೀವಿ, ಕ್ಯಾಲ್ಸಿ ಹೆಂಗೆ ಓಪನ್ ಮಾಡೋದು ಅಂತ ಹೇಳ್ಕೊಟ್ಟಿವಿ, ಅದನ್ನು ನೋಡ್ಕೊರಿ. ಕ್ಯಾಲ್ಸಿ ಒಳಗೆ 34 ಡೇಸ್ ಮಾಡಿದ್ರೆ ನೀವು ಒಂದು ಬೇರೆ ಬೇರೆ ರೀತಿಯೊಳಗೆ ಲೆಕ್ಕ ಮಾಡ್ಕೊತ ಹೋಗ್ಬೇಕು. ನೋಡಿರಿ, ಇದ್ರಲ್ಲಿ ಮೆನ್ಷನ್ ಆಗಿರುತ್ತೆ ಲೆಕ್ಕ. ನೀವು ಎಸ್ಕೇಪ್ ಹೊಡೋದು, ವಿ ಅಂತ ಹೊಡೆದ್ರು ಲೆಕ್ಕ ಇನ್ನೂ ಒಂದು ಕಂಟ್ರೋಲ್ ಎನ್ ಅಂತ ಹೊಡೆದಾಗ ಲೆಕ್ಕ ಇನ್ನೂ ಹಂಗೆ ಮೆನ್ಷನ್ ಇರುತ್ತೆ. ಈಗ 34 ಡೇಸ್ ಬೇಡ, 40 ಡೇಸಿಗೆ ತೆಗೆದ್ರೆ ಹೆಂಗಾಗತ್ತಪ್ಪ ಅಂತಂದ್ರೆ, ಮತ್ತು 17,920 ಇಂಟು ಪರ್ಸೆಂಟೇಜ್ ಚೇಂಜ್ ಮಾಡೋದಾದ್ರೆ ಹೆಂಗೆ ಬರ್ತೈತಿ ಅಂತೆಲ್ಲ ಒಂದು ಅಂದಾಜು ಮೇಲೆ ಲೆಕ್ಕ ಮಾಡೋಕೆ. ಈ 30 ಪರ್ಸೆಂಟಿಗೆ ಆದರೆ ಹೆಂಗೆ ಬರ್ತಿತ್ತು? 5376 ಐತಿ. 5376 into 40 days divided by 365 ನೋಡಿರಿ, 589. ಈ ಥರ ಕೆಲಸ ನೀವು ಬೇರೆ ಬೇರೆ ಒಂದು ಮೊದಲು ಅವ್ರು ಯಾವ ಒಂದು ಇದಕ್ಕೆ ಕೊಟ್ಟಿರ್ತಾರೆ ಅದನ್ನು ನೋಡ್ಕೊಂಡು ಆಮೇಲೆ ಮುಂದಿನ ಮಾಡ್ಬೇಕು. ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.